ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ತುಪ್ಪದಹಳ್ಳಿ ಗ್ರಾಮದ 10ನೇ ತರಗತಿ ವಿದ್ಯಾರ್ಥಿಯಾದ ವಂಶಿ ಇವರ ಪ್ರತಿಭೆಯನ್ನು ಉದ್ದೇಶಿಸಿ ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾರ್ ಸಿದ್ದಪ್ಪರವರು ಪ್ರತಿಭಾವಂತ ವಿದ್ಯಾರ್ಥಿಯನ್ನು ಉದ್ದೇಶಿಸಿ ಮಾತನಾಡಿದರು.
ತಾಲೂಕು ದಾವಣಗೆರೆ ಜಿಲ್ಲೆ ತುಪ್ಪದಹಳ್ಳಿ ಎಂಬ ಕುಗ್ರಾಮದಲ್ಲಿ ವಂಶಿ ಅಂತಕ್ಕಂಥ ಒಬ್ಬ ಹುಡುಗ, ಇವ್ರ ತಂದೆ ಹೆಸರು ವೆಂಕಟೇಶ್ ಅಂತ. ಇವರು ಹುಟ್ಟಂದಿನಿಂದಲೂ ಕೂಡ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಮುಖಾಂತರ ಈಗ ಈ ಬಾಲಕ SSLC ಓದ್ತಿದ್ದಾನೆ. ಇನ್ನೊಂದು ಆಶ್ಚರ್ಯ ಏನಂದ್ರೆ, ಇಂಥ ಸರ್ಕಾರಿ ಶಾಲೆಯಲ್ಲಿ ಓದಿದ್ರು ಕೂಡ ಇವರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳು ನನಗೆ ಬಹಳ ಇಷ್ಟ ಆದವು. ಯಾಕಂದ್ರೆ ಸುಮಾರು ಒಂದು 10 ಪುಸ್ತಕಗಳನ್ನು ಬರೆದು ನನಗೊಂದು ಜೆರಾಕ್ಸ್ ಕೊಟ್ಟಿದ್ದಾರೆ. ಅದನ್ನು ಓದಿ ನನಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಆಯಿತು. ಇದನ್ನು ಎಲ್ಲ ಮೀಡಿಯಾದವರು ಇದನ್ನು ಪ್ರಚಾರ ಮಾಡಬೇಕು. ಈ ಹಳ್ಳಿ ಪ್ರತಿಭೆ ಬೆಳಕಿಗೆ ಬರ್ಬೇಕಂತಕ್ಕಂಥ ಆಸೆ ನಮ್ದಾಗಿದೆ. ಈ ಪ್ರತಿಭೆ ಯಾರಾದ್ರೂ ಎಷ್ಟೆಷ್ಟು ಹಣ ವೆಚ್ಚ ಮಾಡಿದ್ರು ಕೂಡ ಇಂಥ ಪ್ರತಿಭೆ ಸಿಗೋದು ಬಹಳ ರೇರು. ಹಾಗಾಗಿ ವಂಶಿ ಅಂತಕ್ಕಂಥ ನಮ್ಮ ಗ್ರಾಮದವರಾದ ಆ ಬಡ ಹುಡುಗನಿಗೆ ತಾವೆಲ್ಲರೂ ಕೂಡ ಇವ್ರನ್ನ ಬೆಳಕಿಗೆ ತರೋದ್ರ ಮುಖಾಂತರ ಇವರಲ್ಲಿರ್ತಕ್ಕಂಥ ಪ್ರತಿಭೆ ಗುರುತಿಸ್ಬೇಕಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
Thank you. ಪ್ರತಿಭಾವಂತ ವಿದ್ಯಾರ್ಥಿಯಾದ ವಂಶಿ ಅವರು ತಮ್ಮ ಅನಿಸಿಕೆಗಳನ್ನು ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. Thank you.
Vamshi. ನಾನು
ಯಾವೂರು ತಮ್ಮದು?
ನನ್ನ ಊರು ತುಪ್ಪದಹಳ್ಳಿ. ನಾನು ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆ ಅಮ್ಮನ ಬೇಸೂರು ಎಂಬ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ತಂದೆಯ ಹೆಸರು ವೆಂಕಟೇಶ್ ಇವರು. ನನ್ನ ತಾಯಿ ಹೆಸರು ರೇಣುಕಮ್ಮ ಅಂತ. ನಾನು ರೈತರ ಬಗ್ಗೆ ಮತ್ತೆ ಭೂಸೇನೆ, ವಾಯುಸೇನೆ, ನೌಕಾಸೇನೆಯ ಬಗ್ಗೆ ಮತ್ತೆ ಸೈನಿಕರ ಬಗ್ಗೆ ಮತ್ತೆ ರಾಜಕಾರಣಿ ಲಂಚ ತಗೊಳ್ಳೋ ಬಗ್ಗೆ ಮತ್ತೆ ನರೇಂದ್ರ ಮೋದಿಯವರು ಏನು ಒಳ್ಳೆ ಕೆಲಸ ಮಾಡಿದ್ರ ಅದ್ರ ಬಗ್ಗೆ ಬರೆದಿದ್ದೇನೆ. ಒಂದು ಬೆಂಗಳೂರು ನಗರ ಅಂತ ಒಂದು ಒಳ್ಳೆ ಪಾಠ ಬರೆದಿದ್ದೇನೆ. ಅದ್ರ ಸಲುವಾಗಿ ನಾನು ಬರೆದು ಇದನ್ನ ಪ್ರಶಸ್ತಿಗೆ ಇದು ಹಾಕ್ಬೇಕಂತ ಮಾಡಿದ್ದೇನೆ. ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ, ರೈತರಿಗೆ ಒಳ್ಳೆ ಸಹಾಯ ಮಾಡಿದ್ರು. ಅಕ್ಕಿಯನ್ನು ಕೊಟ್ಟರು, ಅನ್ನಭಾಗ್ಯವನ್ನು ನೀಡಿದರು. ವಂದೇ ಭಾರತ್ ಎಂಬ ಟ್ರೈನ್ ಬಿಟ್ಟರು. ಸೈನಿಕರು ನಮ್ಮ ದೇಶದಲ್ಲಿ ಗಡಿಯನ್ನು ಕಾಯುತ್ತಾರೆ. ಅವರು ಗಡಿಯನ್ನು ಕಾಯ್ದು ತಮ್ಮ ಕುಟುಂಬವನ್ನು ಯೋಚಿಸದೆ, ತಮ್ಮ ಮಕ್ಕಳನ್ನು ಯೋಚಿಸದೆ, ತಮ್ಮ ಅಪ್ಪ ಅಮ್ಮಂದಿರನ್ನು ಯೋಚಿಸದೆ ಯುದ್ಧ ಮಾಡುತ್ತಾರೆ. ಅವರಿಗೂ ಒಳ್ಳೆ ಇದು ಸಿಗ್ಬೇಕು, ಅವ್ರ ಕುಟುಂಬಕ್ಕೂ ಒಳ್ಳೆ ನೆಮ್ಮದಿ ಸಿಗ್ಬೇಕು, ಅವ್ರಿಗೆ ಕುಟುಂಬಕ್ಕೆ ಏನೇನು ಸಹಾಯ ಬೇಕು ಎಲ್ಲ ರಾಜಕಾರಣಿಗಳು ಮಾಡಿಕೊಬೇಕು ಅಂತ ನನ್ನ ಆಸೆ ಆಗುತ್ತಿದೆ. ನಾನು ರೈತರು ಈಗ ಒಂದು ಆಫೀಸಿಗೆ ಬಂದ್ರೆ ಅವರು ಅಧಿಕಾರಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಅವರಿಗೆ ಬೈತಾರೆ. ಅವರು ಓದಿಲ್ಲ ಅಂತಲ್ಲ, ಅವರು ದೇಶಕ್ಕೆ ಅನ್ನ ಹಾಕ್ತಾರೆ ರೈತರು. ಅದಕ್ಕೆ ಅವರಿಗೂ ಒಳ್ಳೆ ಒಂದು ಆಫೀಸ್ನಲ್ಲಿ ಒಂದು ಒಳ್ಳೆ ಜಾಗ ಸಿಗ್ಬೇಕು, ಒಳ್ಳೆ ಮರ್ಯಾದೆ ಸಿಗ್ಬೇಕಂತ ನನ್ನ ಆಸೆ. ಈಗ ಕವಿಗಳು ಇದ್ದಾರೆ, ಕುವೆಂಪು, ಗಿರೀಶ್ ಕಾರ್ನಾಡ್, ಬೇಂದ್ರೆ, ದಾರಾ ಬೇಂದ್ರೆ ಅವರು ಅವ್ರು ಓದಿದಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ. ಅದು ಒಟ್ಟು ಅವ್ರು ಬರೆದಂತೂ ಕವಿಯಾಗಿದ್ದಾರೆ. ನಾನು ಬರೆದಂತೂ ಒಳ್ಳೆ ಒಂದು ಇದು ಆಗ್ಬೇಕಂತ ಅವರಲ್ಲಿ 1/4% ಆಗ್ಬೇಕಂತ ನನ್ನ ಆಸೆ ಆಯಿತು. ಅದಕ್ಕೆ ಬರೆದೆ ನಾನು ಭೂಸೇನೆ, ವಾಯುಸೇನೆ, ನೌಕಾಸೇನೆ ಬಗ್ಗೆ. ಅದಕ್ಕೆ ನಾನು ಬರೆದೆ. ಅದಕ್ಕೆ ಪ್ರೆಸ್ಸಿಗೆ ಹಾಕ್ಬೇಕಂತ ಆಯಿತು. ಅದಕ್ಕೆ ನಮ್ಮ ಊರಿನಲ್ಲಿ ತುಪ್ಪದಹಳ್ಳಿಯಲ್ಲಿ ಪೂಜಾರಿ ಸಿದ್ದಪ್ಪನವರಿದ್ರು. ಅವ್ರ ಕೈಗೆ ನಾನು ಒಂದ್ಸಲ ಜೆರಾಕ್ಸ್ ಮಾಡಿಸಿ ಕೊಟ್ಟೆ. ಇವ್ರು ಹಾಕ್ತೀನಿ ಅಂತ ಹೇಳಿದ್ರು. ನನ್ನ ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಮುಖ್ಯವಾಗಿ ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮ ಜಯತಿ ಅಂತ ನಮ್ಮ ಅತ್ತೆ, ನಮ್ಮ ಮಾವ ಅವರೆಲ್ಲ ಏನಂತಂದ್ರು, ಓದ್ಕೋ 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 ಅಂತಂದ್ರು. ಓದ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀನಿ, ನಿಮ್ಮ ಇದರಲ್ಲಿ ನಮ್ಗೇನು ಇದಾಗ ಒಳ್ಳೆ ಪ್ರತಿಫಲ ಸಿಗುತ್ತಂತ ಕಾಯ್ತಾ ಇದ್ದೇನೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತ ಹೇಳ್ತಾರೆ, ಅದಕ್ಕೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ನಾನು ನಂಬಿಕೊಂಡಿದ್ದೇನೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ಅಭಿನಂದಿಸುತ್ತೇನೆ ಎಲ್ಲರಿಗೂ.
Thank you.